ಅಕ್ಕ ಪಾರ್ವತಿ ಮಗ ಚಿಕ್ಕವ ಗಣಪತಿ ನೆಪ್ಪ ಮಾಡಿ ನಿನ್ನ ನೆನದೀನೋ.
ಅಕ್ಕ ಪಾರ್ವತಿ ಮಗ ಚಿಕ್ಕ ಗಣಪತಿ ನೆಪ್ಪ ಮಾಡಿ ನಿನ್ನ ನೆನದೀನು.
ನೆಪ್ಪ ಮಾಡಿ ನಿನ್ನ ನೆನದೀನೋ ಗಣನಾಥ ತಪ್ಪಿದಲ್ಯನಗ ಬೆಸನಾಗೋ.
ನೆಪ್ಪ ಮಾಡಿ ನಿನ್ನ ನೆನದೀನೋ ಗಣನಾಥ ತಪ್ಪಿದಲ್ಲೆನಗ ಬೆಸನಾಗು.
ಬೆನಕ ನಾಲಿಗೆ ಮ್ಯಾಲ ನಲಿಬಾರು ಹಾಡುದಕ ಕನಕಟ್ಟಿ ಮಂದಿ ಕೂಡ್ಯಾರೋ.
ಬೆನಕ ನಾಲಿಗೆ ಮ್ಯಾಲ ನಲಿಬಾರೋ ಹಾಡುದ ಕಣಕಟ್ಟಿ ಮಂದಿ ಕೂಡ್ಯಾರೋ.
ಕನಕಟ್ಟಿ ಮಂದಿ ಕೂಡ್ಯಾರು ಕೇಳುದಕ ಮನಕ ಬೆಸನಾಗೋ ನುಡಿ ನುಡಿಯೋ.
ಕಣಕಟ್ಟಿ ಮಂದಿ ಕೂಡ್ಯಾರೋ ಕೇಳುದಕ ಮಣಕ ಬೆಸನಾಗೋ ನುಡಿ ನೋಡಿಗೋ.
ಚಿಕ್ಕ ನಮ್ಮುತ್ತೂರ ಚಿತ್ರಾಯದಗಶಾಗ ಚಿಕ್ಕಿ ಅಂಗ್ಯವರು ಹುಡುಗೂರು.
ಚಿಕ್ಕ ನಮ್ಮುತ್ತೂರ ಚಿತ್ರಾಯ ಅಗಶಾಗ ಚಿಕ್ಕಿ ಅಂಗ್ಯವರು ಹುಡುಗೂರು.
ಚಿಕ್ಕಿ ಅಂಗಿಯ ಹುಡುಗೂರ ಕುಡಿಕೊಂಡ ಚಿತ್ರಾಯದ ತೇರ ಎಳಿಸ್ಯಾರೋ.
ಚಿಕ್ಕಿ ಅಂಗಿಯ ಹುಡುಗೂರ ಕುಡಿಕೊಂಡು ಚಿತ್ರಾಯದ ತೇರ ಎಳಸ್ಯಾರು.
ಉಳ ತೇರ ಸುರಳಿ ಹೋಳಿಗೆ ಮಾಟ ಕಾಡ ದೇವರ ಗುಡಿ ಮುಂದೋ.
ಉಳ ತೇರ ಸುರಳಿ ಹೋಳಿಗೆ ಮಾಟ ಕಾಡ ದೇವರ ಗುಡಿ ಮುಂದು.
ಕಾಡ ದೇವರ ಗುಡಿ ಮುಂದೆಲ್ಲರ ಕೂಡಿ ಸುರಳಿತ ತೇರ ಎಳಿಸ್ಯಾರು.
ಕಾಡ ದೇವರ ಗುಡಿ ಮುಂದೆಲ್ಲರ ಕೂಡಿ ಸುರಳಿತ ತೇರ ಎಳಸ್ಯಾರು.
ಕಲ್ಲೋಳಿಯ ತೇರ ಕಲ್ಲಾಗ ಎಳದೀತೋ ಯಾವಣ್ಣ ಬಂದ ಎಳಿಸ್ಯಾರೋ.
ಕಲ್ಲೋಳಿಯ ತೇರ ಕಲ್ಲಾಗ ಎಳದೀತು ಯಾವಣ ಬಂದ ಎಳಸ್ಯಾರು.
ಯಾವಣ್ಣ ಬಂದ ಎಳಿಸ್ಯಾರ ಜಮಖಂಡಿ ಹಾರೂರು ಬಂದ ಹರನಂದೋ.
ಯಾವಣ್ಣ ಬಂದ ಎಳಸ್ಯಾರೋ ಜಮಖಂಡಿ ಹಾರೂರು ಬಂದ ಹರಣಂದು.
ಎಳದವ ತೇರ ಗಗನಕ ಮುಟ್ಯವ ಕಳಸ ಹರ ಹಾರಂಬುದು ಬಬಲಾದೋ.
ಎಲಿ ಎಳದವ ತೇರ ಗಗನಕ ಮುಟ್ಟ್ಯವ ಕಳಸ ಹರ ಹರಂಬುದು ಬಬಲಾದ್ಯೋ.
ಹರ ಹರಂಬುದು ಬಬಲಾದಿಯ ತೇರ ಗಗನಕ ಗದ್ದರಿಸಿ ಎಳೆದಾರು.
ಹರಂಬುದು ಬಬಲಾದಿಯ ತೇರ ಗಗನಕ ಗದ್ದರಿಸಿ ಎಳದಾವು.
ಎಲ್ಲವ್ವ ನಿಮ್ಮ ತೇರ ಕಲ್ಲಾಗ ಎಳದೀತೋ ಶಿರಹಟ್ಯಾಗಿರುವ ಶಿವಯೋಗ್ಯೋ.
ಎಲ್ಲವ್ವ ನಿಮ್ಮ ತೇರ ಎಲ್ಲಾಗ ಎಳದಿ ಶಿರಹಟ್ಟಾಗಿರುವ ಶಿವಯೋಗ್ಯೋ.
ಶಿರಹಟ್ಯಾಗಿರುವ ಶಿವಯೋಗಿ ನಿಮ್ಮ ತೇರ ಎರಿಯ ಹೊಲದಾಗ ಎಳೆದಾರೋ.
ಹಟ್ಟಾಗಿರುವ ಶಿವಯೋಗಿ ನಿಮ್ಮ ತೇರ ಎರಿಯ ಹೊಲದಾಗ ಎಳದಾರು.
ಬಾದಾಮಿ ಬನಶಂಕರಿ ತೇರ್ಯಾರ ಮಾಡ್ಯಾರ ಇಳಕಲ್ಲಿರ ಪಕ್ಷಿ ಮಾಡ್ಯಾರೋ.
ಬಾದಾಮಿ ಬನಶಂಕರಿ ತೇರ್ಯಾರ ಮಾಡ್ಯಾರೋ ಇಳಕಲ್ಲಿರ ಪಕ್ಷಿ ಮಾಡ್ಯಾನು.
ಇಳಕಲ್ಲಿರ ಪಕ್ಷಿ ಮಾಡಿಟ್ಟ ಆ ತೇರ ಸರ್ಕಾರ ಹಿಡಿದ ಎಳಿಸ್ಯಾರೋ.
ಕಲ್ಲಿರ ಪಕ್ಷಿ ಮಾಡಿಟ್ಟ ತೇರ ಸರ್ಕಾರ ಹಿಡದ ಎಳಸ್ಯಾರು.
ಹಾದಿಲಿ ಹೋಗವನ ಹೊನ್ನ ಉಂಗರದವನ ಹೋಗೋ ನಿನ ದಾರಿ ಬಹುದೂರೋ.
ಹಾದಿಲಿ ಹೋಗವ ಹೊನ್ನ ಉಂಗರದವ ಹೋಗೋ ನಿನ್ನ ದಾರಿ ಭವದೂರು.
ಹೋಗೋ ನಿನ ಬಾರಿ ಬಹುದೂರ ಉಳವಿಯ ತೀರ ತಡದಾವೋ ನಿನಗಾಯೋ.
ಹೋಗೋ ನಿನ್ನ ದಾರಿ ಭವದೂರ ಉಳವಿ ತೀರ ತಡದಾವು ನಿನಗಾಯೋ.
ಯಾದವಾಡದ ತೇರ ಅದಕ ಹೂವಿನ ಹಾರ ಅದರಾಗ ಚೌಕ್ಯಪ್ಪ ಸುಬಿದಾರೋ.
ವಾಡದ ತೇರ ಅದಕ ಹೂವಿನ ಹಾರ ಅದರಾಗ ಚೌಕ್ಯಪ್ಪ ಸುಬಿದಾರು.
ಚೌಕ್ಯಪ್ಪ ಸುಬೇದಾರ ತಾ ಕುಂತ ಹರನಂದ ತೇರ ಎಳಸ್ಯಾರೋ.
ಅದರಾಗ ಚೌಕ್ಯಪ್ಪ ಸುಬಿದಾರ ತಾ ಕುಂತ ಹರಣಂದ ತೇರ ಎಳಸ್ಯಾರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.